ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಮಕರ ಸಂಕ್ರಾಂತಿ ಜನವರಿ ಹದಿನೈದನೇ ತಾರೀಕು ಸೋಮವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರ್ತಾ ಇದೆ. ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ದಿನ ಮಕರ ಸಂಕ್ರಮಣ ಉಂಟಾಗುತ್ತೆ. ಆ ದಿನ ನಾವು ಮಕರ ಸಂಕ್ರಾಂತಿಯಾಗಿ ಆಚರಣೆಯನ್ನು ಮಾಡ್ತೀವಿ. ಈ ದಿನದ ಪೂಜಾ ವಿಧಿವಿಧಾನ ಏನು, ಎಳ್ಳು ಬೀರೋದು ಹೇಗೆ, ಪ್ರತಿಯೊಂದು ವಿವರಣೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಜನವರಿ ಹದಿನೈದನೇ ತಾರೀಕು ಸೋಮವಾರ ಮಕರ ಸಂಕ್ರಾಂತಿಯ ದಿನ ಬೆಳಗ್ಗೆ ಮುಂಜಾನೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆ ಒರೆಸುವಂಥ ನೀರಿಗೆ ಸ್ವಲ್ಪ ಗೋಮೂತ್ರ ಮತ್ತು ಕಲ್ಲುಪ್ಪನ್ನು ಹಾಕಿ ಮನೆ ಒರೆಸೋದ್ರಿಂದ ತುಂಬಾ ಒಳ್ಳೆಯದು. ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವ್ರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಹೊಸಲಿಗೂ ಸಹ ನೀವು ಅರಿಶಿನ ಕುಂಕುಮ ಇಟ್ಟು ರಂಗೋಲಿಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಮೊದಲನೇದಾಗಿ ನೀವು ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಒಂದು ಸಗಣಿಯ ಪೂಜೆಯನ್ನು ನೆರವೇರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಸಗಣಿ ಪೂಜೆ ಮಾಡುವಂಥ ಪದ್ಧತಿ ಇರುವಂಥವ್ರು ಮೊದಲನೇದಾಗಿ ಸಗಣಿ ಪೂಜೆಯನ್ನು ಮಾಡ್ಕೋಬೇಕು. ಅದಕ್ಕೆ ಹಿಂದಿನ ದಿನವೇ ನೀವು ಸಗಣಿಯನ್ನು ತಂದಿಟ್ಕೊಂಡು ಹಸುವಿನ ಸಗಣಿಯನ್ನು ತಂದು ಅದನ್ನು ಶುದ್ಧಿ ಮಾಡಿಕೊಂಡು ಒಂಬತ್ತು ಸಗಣಿಯ ಮುದ್ದೆಗಳನ್ನು ಮಾಡ್ಕೋಬೇಕು ಗೋಪುರಾಕಾರವಾಗಿ. ರಂಗೋಲಿಯ ಮಧ್ಯೆ ಒಂದು, ಅದ್ರ ಸುತ್ತಲೂ ಎಂಟು ಸಗಣಿಯ ಗೋಪುರಗಳನ್ನು ಇಟ್ಟು ಅದ್ರ ಮಧ್ಯೆ ಗರಿಕೆಯನ್ನು ಇಟ್ಟು ಅದಕ್ಕೂ ಸಹ ಎಲ್ಲದಕ್ಕೂ ಅರ್ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಮದುವೆ ಆಗಬೇಕಾಗಿರುವಂಥ ಕನ್ಯೆಯರು ಅಥವಾ ಮಗುವಿನ ನಿರೀಕ್ಷಣೆ ನಿರೀಕ್ಷೆಯಲ್ಲಿರುವಂಥ ಒಂದು ಮಹಿಳೆ ಆಗಿರ್ಬೋದು, ಈ ಒಂದು ಸಗಣಿ ಪೂಜೆ ಮಾಡೋದ್ರಿಂದ ತುಂಬ ಬೇಗ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಮಾಡಿರುವಂಥ ಯಾವುದಾದ್ರೂ ಒಂದು ಸಿಹಿ ತಿಂಡಿ ಅಥವಾ ಹಣ್ಣುಗಳನ್ನು ನೈವೇದ್ಯಕ್ಕೆ ಗಂಧದ ಕಡ್ಡಿ, ಕರ್ಪೂರ, ಧೂಪದಿಂದ ಸಗಣಿ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲಿ ಇವತ್ತಿನ ಪೂಜಾ ವಿಧಿವಿಧಾನಕ್ಕೆ ಬರೋಣ. ಇವತ್ತು ರಾಮ ಲಕ್ಷ್ಮಣ ಸೀತೆಯರ ಫೋಟೋ ಇದ್ದರೆ ಅದಕ್ಕೆ ಪೂಜೆ ಮಾಡುವಂಥದ್ದು ತುಂಬಾ ವಿಶೇಷ. ರಾಮರ ಪೂಜೆ ಇವತ್ತು ತುಂಬಾ ವಿಶೇಷ ಅಂತ ಹೇಳ್ಬೋದು. ರಾಮರ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆಯನ್ನು ಮಾಡ್ಬೋದು. ಅಥವಾ ವಿಷ್ಣುವಿನ ಒಂದು ಫೋಟೋ ವಿಗ್ರಹ ಇದ್ದರೆ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ ಅದಕ್ಕೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಅದು ಯಾವುದೂ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಸಹ ಈ ದಿನ ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಇಡೋ ಪದ್ಧತಿ ಇರೋರು ಈ ದಿನ ಕಳಶವನ್ನು ಸಹ ಇಟ್ಟು ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡ್ಕೋಬೋದು. ಈ ದಿನ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ಒಂದು ದೀಪಗಳನ್ನು ಮಾಡಿಟ್ಕೊಂಡು ಪೂಜೆಯನ್ನು ಸಲ್ಲಿಸೋದು ತುಂಬಾ ವಿಶೇಷ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲು ಮತ್ತು ಬೆಲ್ಲದ ಪುಡಿಯನ್ನು ಸೇರಿಸಿ ಅಕ್ಕಿಯ ದೀಪಗಳನ್ನು ಮಾಡಿಟ್ಕೊಂಡು ಅದಕ್ಕೆ ತುಪ್ಪವನ್ನು ಹಾಕಿ ಬತ್ತಿಯನ್ನು ಇಟ್ಟು ಈ ದಿನ ಒಂದು ದೀ ಪೂಜೆಯಲ್ಲಿ ಇಟ್ಟು ಬೆಳಗಿಸುವಂಥದ್ದು ವಿಶೇಷ. ಕಳಶವನ್ನು ಇಡುವಂಥವರು ಈ ದಿನ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿ ಇಟ್ಕೊಂಡು ಒಂದು ತಟ್ಟೆ ಮೇಲೆ ಅಕ್ಕಿ ಬದಲಾಗಿ ಭತ್ತವನ್ನು ಇಟ್ಕೊಂಡು ಅದ್ರ ಮೇಲೆ ಕಳಶ ಸ್ಥಾಪನೆ ಮಾಡ್ಕೋಬೇಕು. ಹಳ್ಳಿಗಳ ಕಡೆ ನೀವು ನೋಡ್ಬೋದು, ಒಂದು ಫಸಲು ಹೊಸದಾಗಿ ಬೆಳೆದಿರುವಂಥದ್ದನ್ನೆಲ್ಲ ಗುಡ್ಡೆ ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಈ ಮಕರ ಸಂಕ್ರಾಂತಿಯ ದಿನ ಧಾನ್ಯ ಪೂಜೆಯನ್ನು ಮಾಡ್ತಾರೆ. ಅದೇ ರೀತಿ ಮನೆಯಲ್ಲೂ ಸಹ ಕಳಶಕ್ಕೆ ನೀವು ಭತ್ತವನ್ನು ಇಟ್ಕೊಂಡು ಅದ್ರ ಮೇಲೆ ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ನಮ್ಮ ಮನೆಯಲ್ಲೂ ವರ್ಷವಿಡೀ ಧಾನ್ಯಕ್ಕೆ ಯಾವುದೇ ಕೊರತೆ ಇರೋ ಕೊರತೆ ಇಲ್ಲದೆ ಇರೋ ರೀತಿ ತಾಯಿ ನಮ್ಮನ್ನು ಕಾಪಾಡ್ತಾಳೆ ಅಂತ ಪ್ರತೀತಿ. ದೇವರ ಫೋಟೋ ಅಥವಾ ವಿಗ್ರಹಗಳಿದ್ದರೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ಒಂದು ಕಳಶ ಸ್ಥಾಪನೆ ಮಾಡುವಂಥವ್ರು ಭತ್ತದ ಮೇಲೆ ಒಂದು ಕಳಶ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಕೋಬೋದು. ಕಳಶ ಸ್ಥಾಪನೆ ಮಾಡದೇ ಇರುವಂಥವ್ರು ಒಂದು ತಟ್ಟೆಯಲ್ಲಿ ಭತ್ತವನ್ನು ಇಟ್ಟು ಅದ್ರ ಮೇಲೆ ಲಕ್ಷ್ಮಿಯ ವಿಗ್ರಹವನ್ನಿಟ್ಟು ಅದಕ್ಕೂ ಸಹ ಪೂಜೆಯನ್ನು ಸಲ್ಲಿಸ್ಕೋಬೋದು. ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡಿಕೊಂಡು ಅದನ್ನು ದೇವ್ರ ಮುಂದೆ ಇಟ್ಟು ತುಪ್ಪವನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೊಂಡು ಈ ದಿನ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲನ್ನು ಮಾಡಿ ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡೋದು ವಿಶೇಷ. ಅದರ ಜೊತೆಗೆ ಎಳ್ಳು ಬೆಲ್ಲ ಮನೆಯಲ್ಲಿ ಮಾಡಿರುವಂಥದ್ದು, ಕಬ್ಬಿನ ಜಲ್ಲೆಗಳನ್ನು ಸಹ ಪೂಜೆಗೆ ಇಡ್ಬೋದು. ಯಾವ ದೇವರ ಫೋಟೋಗೆ ನೀವು ಪೂಜೆಯನ್ನು ಸಲ್ಲಿಸ್ತಾ ಇರ್ತೀರೋ, ರಾಮರದು, ವಿಷ್ಣುದು ಅಥವಾ ವೆಂಕಟೇಶ್ವರ ಸ್ವಾಮಿ ಅಥವಾ ಲಕ್ಷ್ಮೀ ದೇವಿಯ ಯಾವ ವಿಗ್ರಹಕ್ಕೆ ಫೋಟೋಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತೀರೋ ಆ ದೇವರ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆ ಅಥವಾ ಹೂವಿನಿಂದ ಅರ್ಚನೆಯನ್ನು ಮಾಡಿಕೊಂಡು ಆ ದೇವರ ಒಂದು ಸ್ತೋತ್ರಗಳು ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ನಂತರ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಗಂಧದ ಕಡ್ಡಿ, ಕರ್ಪೂರ, ಧೂಪದಿಂದ ಪೂಜೆಯನ್ನು ಮಾಡಿ ಮುಗಿಸ್ಬೇಕು. ನಿಮ್ಮ ಸಂಕಲ್ಪ ಏನಿದೆ ಅದನ್ನೆಲ್ಲ ದೇವರಲ್ಲಿ ಇಟ್ಟಿದ್ದೆ ಆದರೆ ಇವತ್ತು ತುಂಬ ಒಳ್ಳೆ ಫಲಗಳು ಅನ್ನೋದು ಸಿಗುತ್ತೆ. ಮನೆಯಲ್ಲೇನಾದರೂ ಆರ್ಥಿಕ ಕಿರಿಕಿರಿ ಇದೆ ಅಥವಾ ಮನಸ್ತಾಪಗಳಿದೆ ಅಥವಾ ಬೇರೆ ಏನಾದರೂ ತೊಂದರೆಗಳಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ಭತ್ತದಲ್ಲಿ ಒಂದು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಕಳಶವನ್ನು ಸ್ಥಾಪಿಸಿ ಪೂಜೆಯನ್ನು ಮಾಡಿದ್ದೆ ಆದರೆ ತುಂಬ ಒಳ್ಳೆ ಫಲಗಳು ಅನ್ನೋದು ಈ ದಿನ ಸಬ್ ಸಿಗುತ್ತೆ. ಕಳಶ ಸ್ಥಾಪನೆ ಮಾಡೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಇಚ್ಛೆ ಪಡುವಂಥವರು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ಒಂದು ವಿಗ್ರಹವನ್ನು ಒಂದು ಭತ್ತದ ಮೇಲೆ ಇಟ್ಟು ಅದಕ್ಕೆ ನೀವು ಪೂಜೆಯನ್ನು ಈ ದಿನ ಸಲ್ಲಿಸ್ಕೋಬೋದು. ಈ ದಿನ ವಿಶೇಷವಾಗಿ ಗೋಮಾತೆಗೆ ಪೂಜೆ ಮಾಡೋದು ತುಂಬಾ ಒಂದು ವಿಶಿಷ್ಟತೆ ಅಂತ ಹೇಳ್ಬೋದು. ಮನೆ ಹತ್ರ ಯಾವುದಾದ್ರೂ ಹಸುಗಳು ಕಂಡಿದ್ದೆ ಆದರೆ ಅವುಗಳಿಗೆ ಮನೆ ಹತ್ರ ನಿಮ್ಮ ಹೊಸಲಿನ ಹತ್ರ ಕರ್ಕೊಂಬಂದು ಪಾದಗಳಿಗೆ ಅರಿಶಿನ ಕುಂಕುಮ, ನೆತ್ತಿಗೆ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ತಿನ್ನೋದಕ್ಕೆ ಅಕ್ಕಿ ಬೆಲ್ಲ ಅಥವಾ ಪೊಂಗಲನ್ನು ಕೊಟ್ಟು ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಅದರ ಆಶೀರ್ವಾದವನ್ನು ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಳ್ಳಿ ಕಡೆ, ಟೌನ್ಗಳ ಕಡೆ ಈ ರೀತಿ ಗೋಪೂಜೆಯನ್ನು ಈ ದಿನ ಮಾಡೋದು ನೀವು ನೋಡೇ ಇರ್ತೀರ. ಇನ್ನು ಸಂಜೆ ವೇಳೆಗೆ ಮನೆಯಲ್ಲಿ ಚಿಕ್ಕ ಮಕ್ಕಳು, ಹತ್ತು ವರ್ಷದ ಒಳಗಡೆ ಇರುವಂಥ ಮಕ್ಕಳು ಇರ್ ಇದ್ದಿದ್ರೆ ಅವರಿಗೆ ಒಂದು ಎಳ್ಳು ಬೀರುವ ಕಾರ್ಯಕ್ರಮವನ್ನು ತಪ್ಪದೆ ಮಾಡಬೇಕು. ಈ ದಿನ ಚಿಕ್ಕ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಹಾಕಿ ಪೀಠದ ಮೇಲೆ ಕೂರಿಸಿ ಅವ್ರಿಗೆ ಎಳ್ಳು ಬೀರುವುದು ತುಂಬಾ ವಿಶೇಷ. ಮಕ್ಕಳನ್ನು ಒಂದು ಪೀಠದ ಮೇಲೆ ಅಥವಾ ಚೇರ್ ಮೇಲೆ ಕೂರಿಸಿ ಅವ್ರ ಮುಂದೆ ಒಂದು ಟಿಪಾಯನ್ನು ಇಟ್ಟು ಅದಕ್ಕೆ ಐದು ತಟ್ಟೆಗಳನ್ನು ಅವ್ರ ಮುಂದೆ ಜೋಡಿಸ್ಕೋಬೇಕು. ಐದು ತಟ್ಟೆಗಳಲ್ಲಿ ಒಂದರಲ್ಲಿ ತೆಂಗಿನಕಾಯಿ, ಒಂದರಲ್ಲಿ ಸ್ವೀಟ್ಸು, ಒಂದರಲ್ಲಿ ಅರಿಶಿನ ಕುಂಕುಮ, ಇನ್ನೊಂದರಲ್ಲಿ ಎಳ್ಳು ಬೆಲ್ಲ, ಇನ್ನೊಂದರಲ್ಲಿ ಕಬ್ಬಿನ ಚೂರುಗಳು, ಈ ರೀತಿ ಐದು ತಟ್ಟೆಗಳನ್ನು ಜೋಡಿಸ್ಕೊಂಡು ಮಕ್ಕಳಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ತಲೆ ಮೇಲೆ ಮೂರು ಬಾರಿ ಕಬ್ಬಿನ ಚೂರುಗಳು, ಕಾಯಿನ್ಸು ಮತ್ತು ಎಳ್ಳು ಬೆಲ್ಲವನ್ನು ತಲೆ ಮೇಲೆ ಮೂರು ಬಾರಿ ಹಾಕಿ ಎಳ್ಳನ್ನು ಬೀರಬೇಕು. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ಒಂದು ನರದೃಷ್ಟಿ, ಕೆಟ್ಟ ದೃಷ್ಟಿ ಉಂಟಾಗಿದ್ರು ಅದೆಲ್ಲ ತೊಲಗಿ ಹೋಗುತ್ತೆ, ಅವ್ರಿಗೆ ಶ್ರೇಯಸ್ಸು ಉಂಟಾಗುತ್ತೆ, ಅವ್ರ ಆಯುಷು ಸಹ ವೃದ್ಧಿಯಾಗುತ್ತೆ. ಅಕ್ಕಪಕ್ಕ ಇರುವಂಥ ಮುತ್ತೈದೆಯರನ್ನ, ಗೃಹಿಣಿಯರನ್ನ ಕರೆಸಿ ನಿಮ್ಮ ಮಕ್ಕಳಿಗೆ ಎಳ್ಳು ಬೆಲ್ಲ ಬೀರಿಸೋದ್ರಿಂದನೂ ಸಹ ತುಂಬಾನೇ ಒಳ್ಳೆಯದು. ಈ ದಿನ ಎಲ್ಲರೂ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತುಗಳನ್ನು ಆಡಬೇಕು. ಈ ರೀತಿ ಮಕರ ಸಂಕ್ರಾಂತಿಯು ಬೆಳಗಿನಿಂದ ಸಂಜೆಯವರೆಗೂ ಸಂಭ್ರಮದಿಂದ ಎಲ್ಲರೂ ಆಚರಣೆಯನ್ನ ಮಾಡಿ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.